Tungabhadra ಡ್ಯಾಂಗೆ ಕ್ರಸ್ಟ್ ಗೇಟ್ ಅಳವಡಿಸೋಕೆ ಸಿದ್ಧತೆಗಳು ನಡೀತಾ ಇವೆ. ಈಗ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅಳವಡಿಕೆ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನ ಈಗ ಮಾಡಲಾಗ್ತಾ ಇದೆ. ಕಾರ್ಮಿಕರು ಕೂಡ ಈಗಾಗಲೇ ಬಂದಿದ್ದಾರೆ. ಕೆಲಸಗಳು ಇನ್ನೇನು ಆರಂಭವಾಗುತ್ತೆ. ಎಲ್ಲ ವ್ಯವಸ್ಥೆಗಳು ಕೂಡ ಆಗಿವೆ. ಹೊಸಪೇಟೆಯ ನಾರಾಯಣ ಎಂಜಿನಿಯರ್ಸ್ ಈ ಕೆಲಸವನ್ನ ಮಾಡ್ತಾ ಇದೆ. ಟಿ ಬಿ ಡ್ಯಾಮ್ ಕಡೆಗೆ ಈಗಾಗಲೇ ನಾರಾಯಣ ಎಂಜಿನಿಯರ್ಸ್ನ ಟೀಮ್ ಹೊರಟಿದೆ. ಜೊತೆಗೆ ಈ ವೆಲ್ಡ್ ಮಾಡೋದಕ್ಕೆ ಬೇಕಾಗಿರುವಂತಹ ಒಂದು ಸಾಮಗ್ರಿಗಳು, ವೆಲ್ಡಿಂಗ್ ಗ್ಯಾಸ್, ಆಕ್ಸಿಜನ್ ಸಿಲಿಂಡರ್ ಇವೆಲ್ಲವನ್ನೂ ಕೂಡ ತೆಗೆದುಕೊಂಡು ಈಗ ಕಾರ್ಮಿಕರು ಕೂಡ ಹೊರಟಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕಾರ್ಯಕ್ರಮ ಕೂಡ ಶುರು ಆಗುತ್ತೆ. ಅಂದ್ರೆ ಈ ಒಂದು ಗೇಟ್ ಅಳವಡಿಕೆ ಮಾಡುವಂತಹ ಒಂದು ಕೆಲಸ ಕಾರ್ಯ ಆರಂಭವಾಗುತ್ತೆ. ಸೊ ಅಲ್ಲಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವಿನಾಯಕ್. ಬನ್ನಿ ನೋಡೋಣ.
ತುಂಗಭದ್ರಾ ಡ್ಯಾಮಿನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅನ್ನ ಕಿತ್ತೋಗಿ ಇವತ್ತಿಗೆ ಮೂರು ದಿನ ಆಗ್ತಾ ಬಂತು. ಆ ಗೇಟ್ ಅನ್ನ ಸರಿಪಡಿಸ್ಲಿಕ್ಕೋಸ್ಕರ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ತಜ್ಞರು, ಡ್ಯಾಮ್ನ ತಜ್ಞರು ಮತ್ತು ಇಂಜಿನಿಯರ್ಸ್ ವರ್ಕರ್ ಸಾಕಷ್ಟು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಆ ಗೇಟ್ ನಿರ್ಮಾಣದ ಮುಂದೆ ಮುಂಭಾಗದಲ್ಲಿ ಅಂದ್ರೆ ನಾರಾಯಣ ಇಂಜಿನಿಯರ್ಸ್ ವರ್ಕ್ಸ್ ನಲ್ಲಿ ಈ ಆ ಗೇಟ್ ಅನ್ನ ಕೂಡ ನಿರ್ಮಾಣ ಮಾಡ್ತಾ ಇದ್ರು. ಅಂದ್ರೆ ಆ ಗೇಟ್ ನ ಮೂರು ಭಾಗ ಈ ಇಂಜಿನಿಯರ್ಸ್ ವರ್ಕ್ಸ್ ನಲ್ಲಿ ರೆಡಿ ಆಗಿರುವಂತದ್ದು. ಈಗಾಗಲೇ ಎರಡು ಗೇಟ್ ನ ಭಾಗಗಳನ್ನ ಡ್ಯಾಮ್ ಕಡೆಗೆ ಸಾಗಿರಿಸು ಸಾಗಿಸಿರುವಂತದ್ದು. ಈಗ ಕೊನೆ ಹಂತದಾಗಿ ಮೂರನೇ ಗೇಟ್ನ ಭಾಗವನ್ನು ಕೂಡ ತೆಗೆದುಕೊಂಡು ಹೋಗುವಂತ ಕೂಡ ಪ್ರಯತ್ನವನ್ನು ಮಾಡ್ತಿರೋದು. ಅಂದ್ರೆ ಪ್ರಮುಖವಾಗಿ ಆ ಗೇಟ್ ಅನ್ನ ಅಲ್ಲಿ ಇಳಿಸ್ಬೇಕಾದ್ರೆ ಸಾಕಷ್ಟು ಆಕ್ಸಿಜನ್ ವ್ಯವಸ್ಥೆ ಬೇಕಾಗುತ್ತೆ ಮತ್ತು ಎಲ್ ಪಿ ಜಿ ಬೇಕಾಗುತ್ತೆ. ಯಾಕಂತಂದ್ರೆ ಅಲ್ಲಿ ವೆಲ್ಡಿಂಗ್ ಕೂಡ ಮಾಡಬೇಕಾಗುತ್ತೆ. ನೀರಿನ ಒಳಗಡೆ ಹೋದ್ಮೇಲೂ ಕೂಡ ವೆಲ್ಡಿಂಗ್ ಮಾಡುವಂತ ತಂತ್ರಜ್ಞಾನವನ್ನ ಬಳಕೆ ಮಾಡುವ ಮೂಲಕವಾಗಿ ಹೇಗಾದ್ರೂ ಮಾಡಿ ಆ ಗೇಟನ್ನ ಆ ಹಾಕ್ಲೇಬೇಕು ಅನ್ನೋ ನಿರ್ಧಾರವನ್ನು ಕೂಡ ಈಗಾಗಲೇ ಮಾಡಿರುವಂಥದ್ದು. ಅದರ ಜೊತೆಗೆ ನಿನ್ನೆ ಸಿದ್ದರಾಮಯ್ಯವರು ಕೂಡ ಬಂದ್ ಸೂಚನೆ ಕೊಟ್ಟಿರೋ ಪ್ರಕಾರವಾಗಿ ಆ ನಿನ್ನೆ ಹೇಗಾದ್ರೂ ಮಾಡಿ ಇವತ್ತಿಂದ ಕೆಲಸವನ್ನು ಪ್ರಾರಂಭ ಮಾಡೋಕಂತ ಹೇಳ್ತಾರೆ. ಈಗ ಕೆಲಸಗಾರರು ಕೂಡ ಡ್ಯಾಮ್ ಕಡೆ ಹೋಗ್ತಾ ಇರೋದಂತ ಕೂಡ ತಾವು ಗಮನಿಸಬಹುದು. ಅಂದ್ರೆ ಈ ಆಟೋಗಳ ಮೂಲಕವಾಗಿ ಬಂದಿರತಕ್ಕಂತ ಕೆಲಸಗಾರರು ಕೂಡ ಡ್ಯಾಮ್ ಕಡೆ ಹೋಗ್ತಾ ಇರುವಂತದ್ದು ಮತ್ತು ಪ್ರಮುಖವಾಗಿ ಆ ಸಿಲಿಂಡರ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎಲ್ಲವೂ ಕೂಡ ತೆಗೆದುಕೊಂಡು ಈಗಾಗಲೇ ವರ್ಕರ್ಸ್ ಡ್ಯಾಮ್ ಕಡೆ ಹೋಗ್ತಾ ಇರೋ ದೃಶ್ಯವನ್ನು ಕೂಡ ಎಕ್ಸ್ಕ್ಲೂಸಿವ್ ಆಗಿ ಟಿವಿ ನೈನ್ ಕೂಡ ಗಮನಿಸ್ತಾ ಇರ್ಬೋದು. ಅಂದ್ರೆ ಪ್ರಮುಖವಾಗಿ ಗೇಟ್ ಅನ್ನ ಹೇಗಾದ್ರೂ ಮಾಡಿ ಇವತ್ತಿನ ಕೆಲಸವನ್ನು ಪ್ರಾರಂಭ ಮಾಡುವ ಮೂಲಕವಾಗಿ ಆ ನೀರನ್ನ ಬಂದ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೂಡ ಈಗಾಗಲೇ ಶತ ಪ್ರಯತ್ನವನ್ನ ಇಂಜಿನಿಯರ್ ವರ್ಕರ್ಸ್ ಆಗಿರ್ಬೋದು, ಡ್ಯಾಮ್ ತಜ್ಞರಾಗಿರ್ಬೋದು ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಮಲೆನಾಡು ಭಾಗದಲ್ಲಿ ಸ್ವಲ್ಪ ಮಳೆಯ ಪ್ರಮಾಣ ಸಾಧ್ಯ ಜಾಸ್ತಿ ಆಗ್ತಾ ಇರೋದ್ರಿಂದಾಗಿ ಒಳಹರಿವು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ಹೀಗಾಗಿ ಆ ಗೇಟ್ ಅನ್ನ ಕೂರಿಸುವಂತ ಪ್ರಯತ್ನ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಜೊತೆ ವಿನಾಯಕ ಬಡಿಗೆ, ಟಿವಿ ನೈನ್, ವಿಜಯನಗರ.
ಇನ್ನು ಗೇಟ್ ಅಳವಡಿಕೆಗೂ ಮುನ್ನ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಲಾಯಿತು. ತುಂಗಭದ್ರಾ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಬಳಿ ಪೂಜೆಯನ್ನ ಮಾಡಲಾಯಿತು. ಉಸ್ತುವಾರಿ ಸಚಿವ ಜಮೀರ್ ಅಹ್ಮದ್ ಖಾನ್, ಉಸ್ತುವಾರಿ ಕಾರ್ಯದರ್ಶಿ ನವೀನ್ ಡಿಸಿ ಅಲ್ಲಿ ಭಾಗಿಯಾಗಿದ್ರು.
ಕ್ರಸ್ಟ್ ಗೇಟ್ ಅಳವಡಿಕೆಯ ಕಾರ್ಯ ಇನ್ನೇನು ಆರಂಭವಾಗುತ್ತೆ. ಯಾಕಂದರೆ ಗೇಟ್ ಕೂಡ ಈಗಾಗಲೇ ಸಿದ್ಧವಾಗಿದೆ. ಅದನ್ನು ತಂದು ಈಗ ಆ ಕ್ರಸ್ಟ್ ಗೇಟನ್ನು ಹಳೆಯದನ್ನು ಎಲ್ಲ ಕಿತ್ತಾಕಿ ಹೊಸ ಕ್ರಸ್ಟ್ ಹಾಕಿ ಅಲ್ಲಿಗೊಂದು ಚೈನ್ ಹಾಕಿ ಬಿಗಿ ಮಾಡಬೇಕಾಗುತ್ತೆ. ಆ ಕೆಲಸ ಇನ್ನೇನು ಆರಂಭವಾಗಿದೆ. ವರ್ಕರ್ಸ್ ಕೂಡ ಈಗಾಗಲೇ ರೆಡಿಯಾಗಿ ತೆರಳಿದ್ದಾರೆ. ಅದಕ್ಕೂ ಮುಂಚೆ ಪೂಜೆ ಪುನಸ್ಕಾರವನ್ನು ನೆರವೇರಿಸಲಾಯಿತು. ಉಸ್ತುವಾರಿ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಖಾನ್ ಅವರು ಕೂಡ ಭಾಗಿಯಾಗಿದ್ದರು. ಕಾರ್ಯದರ್ಶಿ ನವೀನ್ ಹಾಗೆ ಡಿ ಸಿ ಇದರಲ್ಲಿ ಭಾಗಿಯಾಗಿದ್ದರು.